Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಲಸಿನ ಹಲಸಿನಕಾಯಿ ಸೊಳೆ ಉಪ್ಪಿಗೆ ಹಾಕಿ ಇಟ್ಟದ್ದು ನಾನೆಲ್ಲ ತೋರಿಸಿದೆ ಎಲ್ಲ ಅವತ್ತು. ಅದರದ್ದೊಂದು ನಿನ್ನೆ ತೆಗೆದಿಟ್ಕೊಂಡಿದ್ದೆ, ಉಪ್ಪು ನೀ ನೀರಿಗೆ ಹಾಕಿ ಇಟ್ಟಿದೆ. ಇವತ್ತು ಚೇಂಜ್ ಮಾಡುವಾಗ ಉಪ್ಪು ಹದ ಆಗುತ್ತೆ ಫ್ರೆಂಡ್ಸ್. ಅದು ನಮಗೆ ಪದಾರ್ಥ ಮಾಡೋ ಕಾಯಿಲೆ, ತಿಂಡಿ ಮಾಡೋ ಕಾಯಿಲೆ, ಒಂದು ಪಲ್ಯ ಮಾಡೋಕಾರೆ ಎಲ್ಲದಕ್ಕೂ ಎಲ್ಲದಕ್ಕೂ ಎಂತ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನೀಗ ಇದರದ್ದೊಂದು ಸೊಳೆ ಹುಳಿ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಫಸ್ಟ್ ಇದನ್ನು ಹೋಳು ಮಾಡಿ ಇಟ್ಕೊಂಬ. ನಮ್ಮ ಲಕ್ಷ್ಮಿ ಇದನ್ನು ಹೋಳು ಮಾಡ್ತಾಳೆ. ನೋಡಿ ಫ್ರೆಂಡ್ಸ್, ಲಕ್ಷ್ಮಿ ಹೋಳು ಮಾಡ್ತಾ ಇದ್ಲಲ್ಲ, ಅಷ್ಟೊತ್ತೊಂದು ಮಸಾಲೆ ಹುರ್ಕೊಂಬ. ಬಾಣಲೆ ಮೆಣಸು ಹಾಕೊಂಡೆ ನೋಡಿ, ಒಂದು ಟೇಬಲ್ ಸ್ಪೂನ್ ಆಪಷ್ಟು ಅಕ್ಕಿ ಹಾಕೊಂಡೆ, ಒಂದು ಅರ್ಧ ಟೀ ಸ್ಪೂನ್ ಆಪಷ್ಟು ಮೆಂತೆ, ನೋಡಿ ಒಂಚೂರು ತೆಂಗಿನೆಣ್ಣೆ ಹಾಕೊಂಡಿದೆ, ಒಂಚೂರು ಬೇವಿನೆಲ್ಲ ಸಹ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಒಂಚೂರು ಸಾಸಿವೆ ಹಾಕ್ಯಂತ ಇದ್ದೆ, ಪರಿಮಳ ಆಗ್ತಿದ್ದು. ಸಾಸಿವೆ ಹುಟ್ಟುವಾಗ ನಮ್ಮ ಮಸಾಲೆ ಸಹ ರೋಸ್ಟ್ ಆಗ್ತದೆ. ಒಂದು ಟೀ ಸ್ಪೂನ್ ಉದ್ದಿನಬೇಳೆ, ಇದಿಷ್ಟು ಸಮ ಹುರಿಯುವಾಗ ಲಾಸ್ಟ್ ಕೊತ್ತಂಬರಿ ಹಾಕ್ಬೇಕು ಫ್ರೆಂಡ್ಸ್. ಸಾಸಿವೆ ಹುಟ್ಟುವಾಗ ಮಸಾಲೆ ಎಲ್ಲ ಹುರಿತದೆ, ಆಗ ಕೊತ್ತಂಬರಿ ಹಾಕೊಂಬ. ಒಂದು ಎರಡು ಟೇಬಲ್ ಚಮಚ ಅಷ್ಟು ಕೊತ್ತಂಬರಿ ಹಾಕೊಂಬ. ಎರಡು ಟೇಬಲ್ ಚಮಚ ಕೊತ್ತಂಬರಿ ಹಾಕೊಂಡಿದೆ. ಕೊತ್ತಂಬರಿ ಹಾಕಿದ್ಮೇಲೆ ಹೆಚ್ಚೇನು ಹುರಿಕಂತಿಲ್ಲ ಫ್ರೆಂಡ್ಸ್. ಬಾಣಲೆ ಕೆಳಗೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಸೊಳೆ ಕತ್ತರಿಸಿ ಇಟ್ಟಿದ್ದಾಳೆ ಲಕ್ಷ್ಮಿ, ಇದನ್ನು ಪಾತ್ರೆಗೆ ಹಾಕೊಂಬ. ಎರಡು ಮೂರು ನೋಡಿ, ರುಚಿ ತಕ್ಕಷ್ಟು ಬೆಲ್ಲ, ಒಂಚೂರು ನೀರು ಹಾಕೊಂಬ, ಒಂಚೂರು ಅರಿಶಿನ ಹಾಕೊಂತ ಇದ್ದೆ. ಮುಚ್ಚಿಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಒಂದು ಕಡೆ ಕಾಯಿ ಹಾಕೊಂಡಿದೆ, ಇದನ್ನೀಗ ಹರ್ಕೊಂಬತ್ತೆ. ಕುದಿ ಬಂದರೆ ಬೇಯುತ್ತೆ. ಇದಕ್ಕೀಗ ನಾನು ಮಿಕ್ಸಿಯಲ್ಲಿ ಮ ಹರ್ಕೊಂಡು ಮಸಾಲೆನ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಕುದಿ ಬರಲಿ ಇದು. ನೋಡಿ ಫ್ರೆಂಡ್ಸ್, ನೋಡಿಕೊಂಡು ಉಪ್ಪು ಹಾಕ್ಬೇಕು, ಯಾಕಂದರೆ ನಾವು ಸರಿ ಉಪ್ಪು ಹಾಕಿ ನೀರಿಗೆ ಹಾಕಿ ಇಡೋದಲ್ಲ ಸೊಳೆ. ಉಪ್ಪು ಏನಿಲ್ಲ ಫ್ರೆಂಡ್ಸ್, ಅದಕ್ಕೆ ಈಗ ಹಾಕಂತ ಇದ್ದೆ. ಒಂಚೂರು ಬೇವಿನೆಲ್ಲ ಹಾಕೊಂಡು ಬಿಡುವ ಫ್ರೆಂಡ್ಸ್. ಕುದಿ ಬಂದ ಕೂಡಲೇ ಹೈ ಕ್ಲಾಸ್ ಸೊಳೆ ಹುಳಿ ರೆಡಿ ಆಯಿತು. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಇದು ದೋಸೆಗೆ ಸಹ ಲಾಯಕ್ ಆಗುತ್ತೆ, ಅಂದರೆ ಸಿಹಿ ಸಿಹಿ ಇರುತ್ತಲ್ಲ, ಹಾಗಾಗಿ ದೋಸೆಗೆ ಸಹ ನಮ್ಗೆ ತುಂಬ ಇಷ್ಟ ಆಗುತ್ತೆ. ಖಂಡಿತ ನೀವು ಸಹ ಸೊಳೆ ಉಪ್ಪಿಗೆ ಹಾಕಿದರೆ ಈ ಥರ ಹುಳಿ ಮಾಡಿ. ಹುಳಿ ಗೊದ್ದಾಯಿತು. ಈಗ ಒಂದು ಬೌಲ್ಗೆ ಹಾಕೊಂಬ. ನೋಡಿ, ಎಷ್ಟೋ ರುಚಿಯಾದ ಸೊಳೆ ಹುಳಿ ರೆಡಿಯಾಗಿದೆ. ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೆಯದು, ಕ್ಯಾನ್ಸರ್ಗೆ ಸಹ ಒಳ್ಳೆಯದು, ಡಯಾಬಿಟೀಸ್ನವ್ರು ಸಹ ತಿನ್ಬೋದು. ಹಲಸಿನಕಾಯಿ ಆಗಲಿ ಹಲಸಿನ ಹಣ್ಣು ಆಗಲಿ ಎಲ್ಲ ಹೇಳ್ತಾರೆ, ಎಲ್ಲ ಕಾಯಿಲೆಗೂ ಒಳ್ಳೇದಂತೇಳಿ ಎಲ್ಲ ಹೇಳ್ತಾರಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಸೊಳೆ ಉಪ್ಪಿಗೆ ಹಾಕಿ ಇಟ್ಕೊಂಡ್ರೆ ಯಾವ ಬೇಕಾದ್ರೆ ಮಾಡ್ಕೊಳ್ಳಕ್ಕೆ ಫ್ರೆಂಡ್ಸ್. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.